ಏನು ರೇಟ್ ಅಣ್ಣ?
ಒಂದು ಹತ್ತು ಅಣ್ಣ.
ಒಂದು ಹತ್ತು. ಎಷ್ಟನೇ ಸೂಲು?
ಫಸ್ಟ್ನೇ ಸೂಲು.
ಮೊದಲನೇ ಸೂಲು. ಹಾಲು ಎಷ್ಟು ಕೊಡುತ್ತೆ ಅಂತ ಗೊತ್ತಿಲ್ಲ.
ನಮ್ಮ ನಾವು ತಂದಿರೋದು.
ಹಾಂ, ತಂದಿರೋದಾ ಇದು?
ಅದು ಫಸ್ಟ್ನೇ ಸಾಲ ಹಾಕಿಲ್ಲ ಅದೇ ಅಣ್ಣ, ಇದು ಫಸ್ಟ್ನೇ ಸಲ ಅಣ್ಣ.
ಹಾಂ, ಮೊದಲನೇ ಸೂಲು. ಅದು ಚೆನ್ನಾಗಿದೆ ಇದು. ಇಲ್ಲ, ಅವ್ರು ಕಿತ್ತಾಡ್ತಾವ್ರೆ ರೇಟ್ಗೆ.
ಎರಡು ಸಾವಿರ
ಏ ಇಲ್ಲ,
ಏನನ್ನ ಹೇಳ್ದೆ ಅರ್ಥ ಮಾಡ್ಕೋಬೇಕು ಸ್ವಲ್ಪ ನೀವು.
ಚಿಕ್ಕ ಬೋಚಣ್ಣ ಕೇಳ್ತಾ ಇದ್ನ ಅವಾಗ್ನಿಂದ, ಅದ್ನೇನೋ ಗೊತ್ತ ಏನ್ ನಡ್ತದೆ ನಮ್ ದೇವರಣ್ಣ ಗೊತ್ತಿಲ್ಲ.
ಏನು ರೇಟ್ ತಾತ? ಎಷ್ಟನೇ ಸೂಲು? ಮೊದಲನೇದಾ?
ನಾನೇನು ಅವ್ನು ಅವ್ನ್ ಯಾವತ್ತೇನೋ ಜಾಸ್ತಿ ಹೇಳಲ್ಲ ಅಣ್ಣ. ಶ್ರೀಧರ್ ಎಲ್ಲಿಗೆ ಮಾಡ್ತೀಯ? ನಿಮ್ಮ ಮಹೇಶ್ನೇ ಕೇಳೋ, ಅವ್ನು ಎಷ್ಟು ಕೇಳೋ ಐವತ್ತೆಂಟು ಸಾವಿರಕ್ಕ ಮಹೇಶ್ನ ಕೇಳೋ ಕೇಳೋ ತಪ್ಪಿದ್ರೆ ಅವಾಗ
ನೆನಪಿದ್ಯಾ? ಎಷ್ಟು ಹೊಸ ತಂದಿದ್ಯಾ? ಯಾವ್ದು ಇದೊಂದೇ? ಅದು ಮೂರು ತಂದಿದ್ಯಾ? ಏನು ರೇಟು?
ಇದ ಒಂದು ಹತ್ತು ಹೇಳ್ತಾರೆ.
ಒಂದು ಹತ್ತು.
ಇದು ತೊಂಬತ್ತು ಸಾವಿರ ಹೇಳ್ತಾ ಇದೀವಿ, ಅದು ಎಂಬತ್ತೈದು ಸಾವಿರ.
ಹಾಂ, ಏನು ಒಣ್ಕೊಂಬಿಟ್ಟಿದ್ಯಲ್ಲ ದಾಡಿ ಎಲ್ಲ ಬಿಟ್ಕೊಂಡು ನನ್ನಂಗೆ. ಹೆಂಗಿದ್ದ ಹುಡುಗ ಗೊತ್ತಾ? ಲಾಸ್ಟ್ ಇಯರ್ ಮಾಡಿದ್ದ, ಹೋದ ವರ್ಷ ಮಾಡಿದ್ದ. ಒಂದೇ ಒಂದು ಇದೆಯಲ್ಲ.
ಅಣ್ಣ ಒಂದು ಹತ್ತು.
ಏನಣ್ಣ ರೇಟು ಇದು?
ಒಂದು ನಲ್ವತ್ತು ಹೇಳ್ತೀವಿ.
ಒಂದು ನಲ್ವತ್ತು. ಏ, ಒಂದು ನಲ್ವತ್ತು ಹೋಗಲ್ಲ ದೇವರು.
ಹೋಗತ್ತೆ ಹೋಗತ್ತೆ.
ಎಷ್ಟನೇ ಸುಲ?
ಫಸ್ಟು
ಒಂದು ನಲ್ವತ್ತು ಹೇಳ್ತಾನೆ, ಹೋಗಲ್ಲ ಆ ರೇಟ್ಗೆ. ದುಡ್ಡು ಇಟ್ಕೊಂಡ್ರೆ ಹೆಚ್ಚು ಕಮ್ಮಿ ಬಿಡ್ತಾನೆ. ಹಸ ಚೆನ್ನಾಗಿದೆ.
ఏ నా పైన ఇస్తా చెయ్యలేదు అది.
ಹಾಂ,
అది పట్టుకుంటావా? ఎనభై ఎనిమిది వేలకే అది ఉంటే
ఏది అది ఇదే పట్టుకురా.
అది ఉంటే పట్టుకుంటావా ఎనభై ఎనిమిది వేలకే? ఏయ్ చిన్నప్ప.
ಇವೆಲ್ಲ ವ್ಯಾಪಾರ ಆಗಿಬಿಟ್ಟಿದೆ.
ನಾಲ್ಕಾದ್ವಾ?
ಇದೆಲ್ಲ ವ್ಯಾಪಾರ ಆಗಿದೆ ನೋಡಿ.
ಯಾಕ
ಎಲ್ಲಿದ್ದಾರೆ?
ಈಗಲ್ಲ, ಈ ವಾರ ಕಳಿಲ್ಲ, ಅವಾಗ ನೋಡಿ ಹಸ ಹೆಂಗ್ ಬರ್ತದೆ ಅಂತ.
ಕರೆಕ್ಟ್ ಆಗಿದೆ ಹೋಗ್ ರೇಟು.
ಇಲ್ಲಪ್ಪ
ಮಾಡೋರೆಲ್ಲ ಹೋಗೋಣ,
ಸರಿಗದೆ ಹಸ ಈಗಲ್ಲ ಅಣ್ಣ.
ನೆನ್ಸ್ಕೊಂತಾರೆ ಹೋಗೋಣ.
ನಮ್ಮ ಹುಡುಗರು ಕೇಳ್ತಾರೆ, ಈ ಒಂದು ನಿಮಿಷ, ನಮ್ಮ ಹುಡುಗರು ಕೇಳ್ತಾರೆ, ರೈತರು ಯಜಮಾನರು ತೊಂಬತ್ನಾಲ್ಕು ಲಾಸ್ಟ್ ಹೇಳ್ತಾರೆ, ಒಂದು ಚಿಲ್ಲರೆ ಹೇಳಿದ್ದು. ನಮ್ಮ ಹುಡುಗರು ಎಂಬತ್ತೆಂಟು ಹೇಳ್ತಾವ್ರೆ.
ಎಂಬತ್ತೆಂಟು ಎಂಬತ್ತೊಂಬತ್ತು
ಒಂದ್ ಕಮ್ಮಿ ಹೇಳ್ಬಿಟ್ಟ ನಾನು ಅಲ್ಲಿಗೂ.
ಹಾಂ, ಇನ್ನೇನು ಕೊಟ್ಬಿಡು, ಹಾಕಕ್ಕಪ್ಪ ವ್ಯಾಪಾರಕ್ಕಲ್ಲ.
ಇಲ್ಲ, ಒಂದು ಕಮ್ಮಿ ಹೇಳ್ದಣ ಅಲ್ಲಿಗೂ. ಹೋಗೋಣ ನಾವು.
ಕೊಡಲ್ಲ ಗುರುವೆ.
ಏ, ಅವರು ಉದ್ಧಾರ ಆಗೋದು ಬೇಡವಾ ರೈತರು?
ತೊಂಬತ್ತೆರಡು ಸಾವಿರ ಅವರೇ ಕೇಳಿದ್ರು, ತೊಂಬತ್ತೈದು ಕಮ್ಮಿ ಕೊಡಲ್ಲ ಅಂತ ನಿಂತಾಗಿದ್ರೆ ಓಹೋ
ಹಾಂ
ಹೋಗೋಣ.
ಇಲ್ಲಪ್ಪ ಕೊಡಲ್ಲ, ಬೇಡ ಬಿಡು.
ನೋಡಪ್ಪ ಇದು.
ಇಲ್ಲ ಮಗ ಕೊಡಲ್ಲ.
ಕೊಡಲ್ಲ, ಹಠ ಮಾಡ್ಬಾರ್ದು.
ತೊಂಬತ್ತೆರಡು ಕೇಳಿದವ್ರಿಗೆ ಹಸ ಕೊಡಿಲ್ಲ, ಇಲ್ಲ ಕೊಡಲ್ಲ ಕಂದ.
ಏ, ನಾನೇ ಕೊಳ್ಳೇನೆ ಎರಡು ಸಾವಿರ,
ಏಯ್ ಚಲ್, ಇಲ್ಲ ಕೊಡಲ್ಲ,
ನಾನೇ ಕೊಡಕ್ಕಿದ್ದೀನಪ್ಪ ಎರಡು ಸಾವಿರ, ಕೊಡಲ್ಲ ಅಂತನಾ?
ಇಲ್ಲ ಬೇಡ ಕೊಡಲ್ಲ, ಕೊಡಲ್ಲ ಕೊಡೋಣ ಹಂಗ ಕೊಡೋಣ.
ಐನೂರು ಕಮ್ಮಿ ಹೇಳ್ದನಪ್ಪ, ಐನೂರು ಕಮ್ಮಿ. ಏ ಇಲ್ಲ, ಐನೂರು ತಕೋ.
ಇಲ್ಲ ಆಗಲ್ಲ ಕೊಡಪ್ಪ.
ನೋಡಿ, ರೈತರೆಲ್ಲ ನೆರಳು ಕುತ್ಕೊಂಡ್ಬಿಟ್ಟವ್ರು ಆರಾಮಾಗಿ. ಹಾಂ, ವ್ಯಾಪಾರ ಆಯ್ತಾ? ಏ, ಇದೆಲ್ಲ ವ್ಯಾಪಾರ ಆಗಿರೋದಾ?
ಹ್ಞೂ ಸರ್.
ಎಲ್ಲ ನೋಡಿ. ಓಹೋ, ಇದು ಎಮ್ಮೆಗಳು ಕಟ್ಬಿಟ್ಟವ್ರೆ, ಎಮ್ಮೆ ಹಸುಗಳೆಲ್ಲ ಸೇರಿ. ಯಾವ ಊರಿಗೆ ಹೋಗ್ತಾ ಇದೆ ಇವೆಲ್ಲ? ಮೆಡ್ರಾಸ್, ತಮಿಳ್ನಾಡಿಗೆ ಹೋಗ್ತಾ ಇದೆ. ಎಲ್ಲ ನೆರಳಲ್ಲಿ ಕಟ್ಟಿದ್ದಾರೆ. ಏ, ಹಾಲು ಕರಿಬೇಡ ಕಣ, ಗಬ್ಬಿದಾಗ ಹಾಲು ಕರಿಬಾರ್ದು, ಬಾವು ಆಗ್ಬಿಡುತ್ತೆ. ಏನು ಸಮಯ ನಿಂದ ಇದು ಕರಾಸ?
ನಮ್ದಲ್ಲ ಸ್ವಾಮಿ,
ಹಾಂ, ಹಗ್ಗ ಇಟ್ಕೊಂಡಿದ್ಯಾ?
ಯಾರೋ ಕೊಟ್ರು ಪಕ್ಕದಲ್ಲಿರೋರು.
ನನ್ ಕೊಟ್ಟೋಡೋಗು, ನಾನು ಹಾಕೊಂಡು ಹೊರಟೋಗ್ತೀನಿ ಲಾರಿ ಒಳಗೆ.
ಒಳ್ಳೇದಾಗ್ಲಿ. ಯೂಟ್ಯೂಬರಾ?
ಹ್ಞೂ ಅಣ್ಣ. ಹಾಂ, ಎಲ್ಲರಿಗೂ ಒಳ್ಳೇದಾಗ್ಲಪ್ಪ. ಇದು ಚೆನ್ನಾಗಿದೆ. ಏನು ರೇಟ್ ಅಣ್ಣ?
ಅಣ್ಣ ಒಂದು ಲಕ್ಷ ಹತ್ತು ಸಾವಿರ.
ಒಂದು ಲಕ್ಷ ಹತ್ತು ಸಾವಿರ. ಎಷ್ಟನೇ ಸೂಲು?
ಅಣ್ಣ ಎರಡನೇ ಸೂಲು.
ಎಷ್ಟು ಹಾಲು ಕೊಡುತ್ತೆ ದಿವಸಕ್ಕೆ?
ಅಣ್ಣ ಇಪ್ಪತ್ತೈದು ಲೀಟ್ರ್ ಕೊಡು ದಿವಸಕ್ಕೆ. ಎರಡು ಎರಡು ಟೈಮ್ಗೆ.
ಕರುಗ್ ಬಿಟ್ಟು, ಕರುಗ್ ಬಿಟ್ಟು ಒಂದು ಕೆಚ್ಚಲು, ಮೂರು ಕೆಚ್ಚಲೊಳಗೆ, ಎರಡು ಕೆಚ್ಚಲು.
ಹೌದು ಹೌದು, ಎರಡು ಕೆಚ್ಚಲು ಬೆಳಗ್ಗೆ ಸಂಜೆ.
ನೋಡೋಣ, ಮಕ ನೋಡೋಣ, ನೋಡೋಣ ಲಕ್ಷಣ ಹೆಂಗಿದೆ ಅನ್ನೋದು.
ರೈಟ್ చూಡಮ್ಮ.
ತಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜ್ ಅನ್ಬೋದು.
ನಾಗರಾಜ್. ಯಾವ ಊರು?
ಆನೇಕಲ್ ಅಣ್ಣ.
ಆನೇಕಲ್.
ಹೌದಾ?
ಆನೇಕಲ್ನಲ್ಲಿ ಇಲ್ಲ?
ಆನೇಕಲ್ ಟೌನೇ ಅಣ್ಣ.
ಹೌದಾ?
ಅಲ್ಲಿಂದ ಹುಡ್ಕೊಂಡ್ ಬಂದಿದ್ದೀರಾ?
ಹೌದಣ್ಣ.
ಸಲ ಸಲ ಏಯ್.
ಕಿಸೆ.